ಮಳೆ ಬಂದಿರುವಂಥದ್ದು ಅರವತ್ತೆಪ್ಪತ್ತು ಪರ್ಸೆಂಟ್ ಅಷ್ಟು ಮಳೆ ಹೆಚ್ಚಾಗಿರುವಂಥದ್ದು ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ ಈ ಪರಿಸ್ಥಿತಿ ಈ ಭಾಗದಲ್ಲಿ ಬಂದಿರಲಿಲ್ಲ ಅನ್ನೋದನ್ನ ಸಾಕಷ್ಟು ರೈತರು ಉಲ್ಲೇಖವನ್ನು ಮಾಡಿದ್ರು ಅಫಲ್ಪುರ ತಾಲೂಕು ಒಂದನೇ ಸೀಮಿತವಾಗಿ ಹೇಳೋದಾದ್ರೆ ಅಫಲ್ಪುರ ತಾಲೂಕಿನಲ್ಲಿ ಫರ್ತಾಬಾದ್ ಹೋಬಳಿನ ಸೇರ್ಕೊಂಡು ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಬಿತ್ತನೆ ಆಗಿದ್ದರೂ ಸಹ ಬಹುತೇಕ ಎಪ್ಪತ್ತೈದು ಎಂಬತ್ತು ಪರ್ಸೆಂಟಷ್ಟು ಅಷ್ಟು ಬೆಳೆ ಅಲ್ಲೂ ಕೂಡ ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು ಬೆಳೆ ಮಾಡಿಸಿದ್ರೂ ಸಹ ಅದರಲ್ಲೂ ಕೂಡ ಡಿಲೇ ಆಗ್ತಾ ಇರುವಂಥದ್ದು ಕೂಡ ಆ ಭಾಗದ ರೈತರು ಗಮನಕ್ಕೆ ತರುವಂಥ ಕೆಲಸನ ಮಾಡಿದ್ದಾರೆ ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ಕಲಬುರ್ಗಿ ಜೇಬರ್ಗಿ ಅಫ್ಜಲ್ಪುರ ಚಿತ್ತಾಪುರ ಚಿಂಚೋಳಿ ಸೇಡಂ ಕಾಳ್ಗಿ ಶಹಾಬಾದ್ ಮತ್ತು ಆಳಂದ್ ಹೊಸಕ್ಕೆ ಎಲ್ಲ ಕಡೆಯೂ ಕೂಡ ರೈತರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರುವಂಥದ್ದು ರೈತರು ಇವತ್ತು ರಾಜ್ಯ ಸರ್ಕಾರದ ಕಡೆ ಇವತ್ತು ನೋಡ್ತಾ ಇದ್ದಾರೆ ಅದರ ದುರಂತ ಏನಪ್ಪ ಅಂತ ಹೇಳಿದರೆ ಜಿಲ್ಲೆಯ ಉಸ್ತುವಾರಿ ಸಚಿವರಿಗಾಗಲಿ ಕೃಷಿ ಸಚಿವರಾಗಲಿ ಕಂದಾಯ ಸಚಿವರಾಗಲಿ ಇವರೆಲ್ಲರೂ ಸಹ ಬೆಂಗಳೂರಿನಲ್ಲೇ ಎಸಿರುಮಲ್ಲೇ ಕೂತ್ಕೊಂಡಿವತ್ತು ರೈತರ ಸಮಸ್ಯೆ ರೈತರ ಬಗ್ಗೆ ಪರಿಹಾರವನ್ನು ಕೊಡೋದ್ರ ಬಗ್ಗೆ ಚರ್ಚೆ ಈಗ ಪ್ರಾರಂಭ ಮಾಡಿದ್ದಾರೆ ವಿನಃ ತಮ್ಮ ತಮ್ಮ ಜಿಲ್ಲೆಗಳಿಗೆ ತೆರಳಿ ಆ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟು ಆ ಸಮಸ್ಯೆಗಳನ್ನ ರೈತರು ಪರದಾಡ್ತಾ ಇರ್ತಕ್ಕಂಥದನ್ನ ಕಣ್ಣಾರೆ ನೋಡಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡುವಂಥ ಕೆಲಸ ಆಗಬೇಕಾಗಿತ್ತು ಎಲ್ಲ ಸಚಿವರು ಕೂಡ ವೈಮಾನಿಕ ಸಮೀಕ್ಷಣೆ ಮಾಡೋದಾದ್ರೆ ಮತ್ತೆ ಜನಪ್ರತಿನಿಧಿಗಳು ಅಂತ ಯಾಕೆ ಇರಬೇಕಾಗದ್ರೆ ಅದನ್ನು ಅಧಿಕಾರಿಗಳೇ ಮಾಡ್ತಾರೆ ನಾನು ಪತ್ರಿಕೆ ನೋಡ್ತಾ ಇದ್ದೆ ಕಲಬುರಗಿ ಜಿಲ್ಲಾಧಿಕಾರಿಗಳು ನನ್ನ ಸಮಗ್ರವಾಗಿ ಪ್ರೆಸ್ ಮೀಟನ್ನು ಮಾಡಿದ್ದಾರೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅವರೇ ಮಾಡ್ತಾರಲ್ಲ ಮಾಡ್ತಾರಲ್ಲಾಗ ಅಧಿಕಾರಿಗಳೇ ಮಾಡ್ತಾರಲ್ಲ ಮಾಡ್ತಾರಲ್ಲಾಗ ಜನಪ್ರತಿನಿಧಿಗಳೇ ಹಾಕಿರ್ಬೇಕಾಗಾದರೆ ಹಾಗಾಗಿ ನಾನು ಗೌರವಿತ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ ನಾನು ನೀವು ಇವತ್ತು ಬೆಂಗ್ಳೂ ಏನು ಬರ್ತಾ ಇದ್ದೀರಿ ಕಲಬುರಗಿಗೆ ಬರುವ ಮುಂಚಿತವಾಗಿ ಪರಿಹಾರವನ್ನು ಘೋಷಣೆ ಮಾಡಿ ಬನ್ನಿ ರೈತರು ಸಂಕಷ್ಟದಲ್ಲಿದ್ದಾರೆ ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ ಪರಿಹಾರ ಏನ್ ಕೊಡ್ತೀರಿ ಏನ್ ಬಡವರು ಮನೆ ಕಳೆದುಕೊಂಡಿದ್ದಾರೆ ಅದಕ್ಕೆ ಏನು ಪರಿಹಾರ ನೀಡ್ತೀರಿ ಸಮಗ್ರ ಪರಿಹಾರದ ಬಗ್ಗೆ ಚರ್ಚೆ ಮಾಡಿ ಪರಿಹಾರವನ್ನ ಬೆಂಗಳೂರಿನಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿ ಆಮೇಲೆ ಕಲಬುರಗಿಗೆ ಬನ್ನಿ ಈ ಭಾಗದಲ್ಲಿ ಪ್ರವಾಸ ಮಾಡಿ ಅದರ ಬದಲಾಗಿ ಇಲ್ಲಿ ಬಂದು ಸಭೆ ಮಾಡಿ ಎರಡು ದಿನ ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ ಇದು ಮಾಡದಕ್ಕಲ್ಲೇ ಇವತ್ತು ರಾಜ್ಯ ಸರ್ಕಾರ ಇರುವಂಥದ್ದು ಕೇಂದ್ರ ಸರ್ಕಾರ ಎನ್ ಡಿ ಆರ್ ಪ್ರಕಾರ ಏನು ಪರಿಹಾರನ ಕೊಡಬೇಕು ಅದು ಕೊಟ್ಟೆ ಕೊಡ್ತಾರೆ ಆದರೆ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ್ದು ಕೂಡ ಹೊಣೆಗಾರಿಕೆ ಇರ್ತದೆ ಮೊದಲನೇದಾಗಿ ಆ ಉಸ್ತುವಾರಿ ಸಚಿವರನ್ನು ಆ ಏಸು ರೂಮಿಂದ ಹೊರಗೆ ದಬ್ಬಿ ಎಲ್ಲ ತಾಲೂಕುಗಳಿಗೆ ಹೋಗಿ ರೈತರನ್ನು ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸಲಿ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಿ ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನು ಕೊಡಲಿ ನೆನ್ನೆ ನೋಡ್ತಾ ಇದ್ದೆ ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ ಆದರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗಬೇಕಲ್ಲ ರೈತರ ಮಧ್ಯೆ ಹೋಗ್ಬೇಕು ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಕೊಡಬೇಕು ಇದು ಯಾವುದೂ ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಇದು ಏನೇ ಅದಾಗಿದ್ರೆ ಇವತ್ತು ರೈತರಿಗೆ ಪರಿಹಾರ ಎಷ್ಟು ಮುಖ್ಯನೋ ಸಂದಿಗ್ಧದ ಪರಿಸ್ಥಿತಿಲಿರುವಂತ ಬಡವರ ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ತು ರಾಜ್ಯ ಸರ್ಕಾರದ ಕಡೆದ ಆಗಬೇಕಾಗಿದೆ ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಆಗ್ರಹ ಮಾಡ್ತೇನೆ ನಿಮ್ಮ ನಿಮ್ಮ ಸಚಿವರನ್ನ ಕೃಷಿ ಸಚಿವರನ್ನ ಕಂದಾಯ ಸಚಿವರನ್ನ ಉಸ್ತುವಾರಿ ಸಚಿವರನ್ನ ದಯವಿಟ್ಟು ಒಂದು ತಿಂಗಳು ಬೆಂಗಳೂರಿಗೆ ಬರಬೇಡ ಅಂತ ಹೇಳಿ ದಯವಿಟ್ಟು ಇಲ್ಲಿದ್ದು ಆ ಸಮಸ್ಯೆಗೆ ಪರಿಹಾರನ ಕೊಡುವಂಥ ಕೆಲಸ ಮಾಡಲಿ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾಪ ಅಸಹಾಯಕರಾಗಿ ಮಾತನಾಡಿದ್ರು ಒಂದು ತಿಂಗಳ ಹಿಂದೆ ಪಾಪ ರೈತರು ಹೋಗಿ ಸ್ವಾಮಿ ನಮ್ಮ ಬೆಳೆ ಸಂಪೂರ್ಣ ನಾಶ ಆಗಿದೆ ತೊಗರಿ ಹಾಳಾಗಿದೆ ಪರಿಹಾರ ಕೊಡಿಸಿ ಹೇಳಿ ಪಾಪ ನಾಲ್ಕು ಎಕರೆ ಇರ್ತಕ್ಕಂಥ ರೈತ ಕೇಳಿದ್ರೆ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಅಸಹಾಯಕತೆ ನೋಡಿ ನಂದೇ ನಲ್ವತ್ತು ಎಕರೆ ಇದೆ ನಂದೇ ಬೆಳೆ ಸಂಪೂರ್ಣ ನಾಶ ಆಗಿದೆ ಪರಿಹಾರ ಬಂದಿಲ್ಲ ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ ಫಸ್ಟ್ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಪರಿಹಾರ ಕೊಡಿ ಆದ್ರೆ ಜೊ ಜೊತೆಗೆ ರೈತರಿಗೂ ಕೂಡ ತತ್ಕ್ಷಣ ಸ್ಪಂದನೆ ಮಾಡುವಂತ ಕೆಲಸ ಒಂದು ಜವಾಬ್ರ ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ತಮ್ಮ ಹೊಣೆಗಾರಿಕೆಯನ್ನು ನುಣುಚಿಕೊಳ್ಳುವಂತ ಕೆಲಸ ಮಾಡಬಾರದು ಮತ್ತೆ ಅತಿವೃಷ್ಟಿ ಅಥವಾ ಬರ ಇದೇನು ಮೊದಲ ಬಾರಿ ಅಲ್ಲ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ಒಂಬತ್ತರಲ್ಲಿ ಅತಿವೃಷ್ಟಿ ಕಲಬುರಗಿ ಇರ್ಬೋದು ರಾಯಚೂರು ಇರ್ಬೋದು ಯಾದಗಿರಿ ಕೊಪ್ಪಳ ಬಳ್ಳಾರಿ ಬೆಳಗಾವಿ ಎಲ್ಲ ಕಡೆ ರೈತರು ಬೆಳೆ ಸಂಪೂರ್ಣ ನಾಶನಾಗಿತ್ತು ಬಡವರು ಮನೆ ಕೂಡ ಕಳೆದುಕೊಂಡು ಬೀದಿಗೆ ಬಂದಿದ್ರು ಏನು ಮಾಡಿದ್ರು ಅಂದಿನ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪನ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಒಣಭೂಮಿ ಡ್ರೈಲ್ಯಾಂಡ್ ಇದ್ದ ಕಡೆ ಏನು ರೈತರು ಒಣಭೂಮಿಯಲ್ಲಿ ಬೆಳೆಯನ್ನ ಕಳ್ಕೊಂಡಿದ್ರು ನಾಶ ಆಗಿತ್ತು ಅತಿವೃಷ್ಟಿಯಿಂದ ಎನ್ ಡಿ ಆರ್ ಎಫ್ ನಾರನ್ಸ್ ಪ್ರಕಾರ ಒಂದು ಹೆಕ್ಟೇರಿಗೆ ಇತ್ತು ಎನ್ ಡಿ ಆರ್ ಎಫ್ ನಾರನ್ಸ್ ಪ್ರಕಾರ ಒಂದು ಹೆಕ್ಟೇರ್ಗೆ ಇದ್ರೆ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟೇರಿಗೆ ಕೊಡುವಂತ ಒಂದು ನಿರ್ಧಾರವನ್ನ ಘೋಷಣೆ ಮಾಡಿದ್ರು ಎರಡು ಸೇರಿದ್ರೆ ಹದಿನಾರು ಸಾವಿರ ರೂಪಾಯಿ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಒಂದು ಹೆಕ್ಟೇರ್ ಕೊಡುವಂತ ನಿರ್ಧಾರವನ್ನು ಅಂದಿನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ರು ಆರ್ಟಿಕಲ್ಚರ್ ಜಮೀನುಗಳು ಏನಿತ್ತು ಎನ್ ಆರ್ ಎಫ್ ಕಾರ್ನ್ಸ್ ಪ್ರಕಾರ ಹದಿಮೂರು ಸಾವಿರದ ಐನೂರು ರೂಪಾಯಿ ಇದ್ದರೆ ಒಂದು ಹೆಕ್ಟೇರಿಗೆ ಅಂದಿನ ಬಿಜೆಪಿ ಸರ್ಕಾರ ಜೊತೆಗೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ತ್ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಹೆಕ್ಟೇರಿಗೆ ಕೊಡುವಂತ ಕೆಲಸ ಅಂದಿನ ಯಡಿಯೂರಪ್ಪ ಸರ್ಕಾರ ಮಾಡಿತ್ತು ಇರಿಗೇಟೆಡ್ ಲ್ಯಾಂಡ್ ನೀರಾವರಿ ಜಮೀನಿಗೆ ಎನ್ ಡಿ ಆರ್ ಎಫ್ ನಾರನ್ಸ್ ಪ್ರಕಾರ ಹದಿನೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರಿಗಿದ್ರೆ ಅಂದಿನ ಬಿ ಜೆ ಪಿ ಸರ್ಕಾರ ಹದಿನೆಂಟು ಸಾವಿರ ರೂಪಾಯಿಗೆ ಹತ್ತು ಸಾವಿರ ರೂಪಾಯಿನೂ ಜೋಡಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರಿಗೆ ಪರಿಹಾರವನ್ನು ನೀಡುವಂಥ ಕೆಲಸ ಅಂದಿನ ಬಿ ಜೆ ಪಿ ಸರ್ಕಾರ ಮಾಡಿತ್ತು ಅಷ್ಟೇ ಅಲ್ಲ ಯಾರು ಬಡವರು ಮನೆಯನ್ನು ಕಳೆದುಕೊಂಡಿದ್ರು ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟರು ಇದೇ ಕಾರ್ಜೋಳ್ಜಿ ಅವರು ಕೂಡ ಇದ್ರು ಸಚಿವರು ಇರಲ್ಲ ಇನ್ನೊರು ಮಂತ್ರಿ ವಿಸ್ತರಣೆ ಆಗಿರಲಿಲ್ಲ ಒಬ್ಬರೇ ಇದ್ರು ಯಡಿಯೂರಪ್ಪನವರು ಆದರೆ ರೈತರ ವಿಚಾರ ಬಂದಾಗ ಬಡವರ ವಿಚಾರ ಬಂದಾಗ ಅಂದಿನ ಯಡಿಯೂರಪ್ಪನವರ ನೇತೃತ್ವದ ಬಿಜೆಪಿ ಸರ್ಕಾರ ಒಂದು ಕ್ಷಣನೂ ಕೂಡ ತಡ ಮಾಡಿದೆ ಒಂದು ಕ್ಷಣನೂ ಕೂಡ ತಡ ಮಾಡಿದೆ ತತ್ಕ್ಷಣ ಪರಿಹಾರವನ್ನ ಕೊಡುವಂತ ನಿರ್ಧಾರವನ್ನ ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದ್ರು ಹಾಗಾಗಿ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಈ ನಾಡಿನ ರೈತರ ಪರವಾಗಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ವಿನಂತಿಯನ್ನು ಕೂಡ ಮಾಡ್ತೇನೆ ದಯವಿಟ್ಟು ಇನ್ನೂ ಕೂಡ ತಡ ಮಾಡಬೇಡಿ ರೈತರ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ಬೇಡ ಬೀದಿಗೆ ಬಂದಿದ್ದಾರೆ ಅವ್ರಿಗೆ ಪರಿಹಾರವನ್ನು ಕೂಡ ಕೊಡಬೇಕು ಮತ್ತು ಈ ಚಿತ್ತಾಪುರ ಅಲ್ಲಿ ಪಾಪ ತಾಯಂದರು ಎಲ್ಲ ಅಲ್ಲಿರ್ತಕ್ಕಂಥ ಶಾಸಕರಿಗೆ ವಿನಂತಿಯನ್ನು ಕೂಡ ಮಾಡಿದ್ದಾರೆ ನಮಗೆ ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಕೇಳಿದ್ದಾರೆ ಅದರ ಅದರ ಬಗ್ಗೆ ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತಾ ಇದ್ದೇನೆ ಮತ್ತೊಮ್ಮೆ ಹೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ವಿಮಾನದಲ್ಲಿತ್ತು ಗುಲ್ಬರ್ಗ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ತು ನನಗೂ ಕೂಡ ಭಾಳ ಕಾಳಜಿ ಇಟ್ಟು ವಿಶೇಷ ವಿಮಾನವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಸ್ವಾಗತ ಮಾಡ್ತೇನೆ ಹೆಲಿಕಾಪ್ಟರ್ ತಗೊಂಡು ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಸ್ವಾಗತ ಮಾಡ್ತೇನೆ ಆದರೆ ನಿಮ್ಮ ನಿಮ್ಮ ಜಿಲ್ಲೆಯ ಸಚಿವರೇನಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡೋದು ಕೇಳಿ ಇಡೀ ಜಿಲ್ಲೆಗಳಲ್ಲಿ ಕೃಷಿ ಸಚಿವರು ಕಂದಾಯ ಸಚಿವರು ಯಾರು ಅಂತೇಳಿ ಈ ಭಾಗದ ಜನರಿಗೆ ಗೊತ್ತೇ ಇಲ್ಲ ಬೀದರ್ ಅಬ್ ಅಫಲ್ಪುರ ಹೋದಾಗ್ಲು ಜನ ಅದೇ ಮಾತನಾಡ್ತಾ ಇದ್ರು ಅವರ